ಹಾಯ್ ಫ್ರೆಂಡ್ಸ್, ಗಂಟೆ ಎಷ್ಟು ಗಂಟೆ? ಕರೆಕ್ಟ್ 11:25. ಈಗ ನಮ್ಮ ಅಂಕಿತ್ ಕುಮಾರ್ ಜಿ ಅವರು, ಅಂಕಿತ್ ಕುಮಾರ್ ಅಲ್ಲ, ಅಂಕಿತನವರು ಮ್ಯಾಚ್ ನೋಡ್ತಿದ್ದಾರೆ. ಅಂಗಿ ಇಲ್ಲದೆ ಚೆನ್ನೈ ಮತ್ತು ಮುಂಬೈ ಯಾವುದು ಗೆಲ್ತದೆ ಅವನಿಗೆ ಗೊತ್ತಿಲ್ಲ, ಅವನಿಗೆ ಯಾರು ಬ್ಯಾಟ್ ಹಿಡಿದಂತ ಗೊತ್ತಿಲ್ಲ, ಆದ್ರೂ ಸಹ ನೋಡ್ತಾನೆ. ಇಲ್ಲಿ ಒಂದು ಚೆನ್ನೈ ಭಯಂಕರ ಫ್ಯಾನ್ ಆಗಿ CSK fan ಅಂಗಿ ತೆಗೆದು ಚಡ್ಡಿ ತೆಗೆದು ನೋಡ್ತಿದ್ದಾನೆ ಚೆನ್ನೈ ಗೆಲ್ತದಂತ. ಚೆನ್ನೈ ಗೆಲ್ಬೋದು. 5 ಬಾಲಲ್ಲಿ 34 ಆಗ್ಬೇಕು. ನೋಡಿ, ಇಲ್ಲೇ ನೋಡಿ, ಯಾರು ಯಾರು ಪತ್ರಡ್ಡೆ. ಹಾ, ಪತ್ರ, ಸರಿ ಸರಿ. What A ball ರಾ! ಇವತ್ತು ಚೆನ್ನೈ ಗೆಲ್ಬೇಕು, CSK ಗೆಲ್ಬೇಕು. ಅಲ್ಲ, ಇನ್ನು CSK ಗೆಲ್ಲುವುದನ್ನು ನೋಡಿ. ಈಗ ಅಲ್ಲಿ ಒಂದು ಅಂಗಿ ತೆಗೆದು ನೋಡ್ತಿದ್ದಾರೆ ಮ್ಯಾಚ್ ಎಲ್ಲರೂ. ಕೆಲವರು ಇವನು ಭಯಂಕರ CSK fan, Dhoni fan, ತಲ ಫ್ಯಾನ್. 4 ಬಾಲಲ್ಲಿ 20 ಅಲ್ಲ ಮಾರ, ಹೇಗೆ?
ಅಲ್ಲಿ ನಾಲ್ಕು ಓವರಲ್ಲಿ ಅಲ್ಲ.
ಅಲ್ಲ ಅಲ್ಲ, ಸರಿ ಸರಿ, ಎಂತ? ಈಗ ನಮ್ಮ ಅಂಗಿ ಹಾಕಿಕೊಂಡು ಬಂದು ಅವರು ಚೆನ್ನೈ ವಿನ್ ಆಗ್ತದೆ ನೋಡ್ಲಿಕ್ಕೆ ನಮ್ಮ ಅಂಕಿತ್ ಜಿ ಅವರು ಬಂದಿದ್ದಾರೆ. ಅಲ್ಲಿ ಅಮ್ಮ ಸಹ ನೋಡ್ತಿದ್ದಾರೆ, ಇಲ್ಲಿ ತಂದೆ ಸಹ ನೋಡ್ತಿದ್ದಾರೆ ಮ್ಯಾಚ್ ಅನ್ನು. ತಂದೆಗೆ ಯಾವ ಮ್ಯಾಚ್ ಅಂತ ಗೊತ್ತಿಲ್ಲ, ಆದ್ರೂ ಸಹ ನೋಡ್ತಿದ್ದಾರೆ. ಈಗ CSK ಗೆಲ್ತದೆ 174 6 ವಿಕೆಟ್ಗೆ. ಮತ್ತೊಂದು ರೋಹಿತ್ ಶರ್ಮರಿಗೆ ಒಂದು ಫೋರ್ ಆಗಿದೆ. ರೋಹಿತ್ ಶರ್ಮನಿಗೆ, ರೋಹಿತ್ ಶರ್ಮಾ ಸೆಂಚುರಿ ಆಗಿದೆ. 61 ಬಾಲಲ್ಲಿ 100 ಆಗಿದೆ ಫ್ರೆಂಡ್ಸ್. ಅದು ಒಳ್ಳೇದಾಗಿದೆ. ಅದಕ್ಕೆಲ್ಲರೂ ಒಂದು ಕ್ಲಾಪ್ ಹೊಡಿರಾ, ಹೊಡಿರಾ, ಕ್ಲಾಪ್ ಹೊಡಿಯಾ, ಕ್ಲಾಪ್ ಹೊಡಿ. ಅದೊಂದಿಲ್ಲ, ಅದು ನಮ್ಮ ಇಂಡಿಯನ್ಸ್ ಅಲ್ಲ. ನಮ್ಮ ಇಂಡಿಯನ್ ಅಂದ್ರೆ ಎಲ್ಲರಿಗೆ ಹೊಡಿಬೇಕು. ಕ್ಲಾಪ್ ಹೊಡಿ, ಕ್ಲಾಪ್ ಹೊಡಿ, ಕ್ಲಾಪ್ ಹೊಡಿ. 100 100 61 ಬಾಲಲ್ಲಿ ಒಳ್ಳೆ ಆಗಿದೆ, ಒಳ್ಳೆ ಆಡಿದ್ದಾರೆ. ಆದ್ರೆ ಯಾರು ಆಡ್ಲಿಲ್ಲ, ಇವರು ಮಾತ್ರ ಆಡಿದ್ದಾರೆ. ನೋಡಿ, ಸೆಂಚುರಿ ಸೆಕೆಂಡ ತಾಡದ ಅಲ್ಲಿ ತಪ್ಪು ಹೇಳಿದ್ದು, ತಪ್ಪು ಹೇಳಿದ್ದು. ತಾಡಲ್ಲ IPL century. First Virat Kohli, Buttler, Sanju ಅಂಚ ಸಿಕ್ಸ್, ಮತ್ತೊಂದು ಫೋರ್ ಹೋಗಿದೆ. ಅದನ್ನು ತಟ್ಟಿ ಹಾಕಿದ್ದಾರೆ. ಒಂದು ಕೈಯಲ್ಲಿ ತಗೊಂಡು ಹೋಗಿ ಫೋರ್ ಲೈನ್ ಹಾಕಿದ್ದಾರೆ. ಇನ್ನು ಎರಡು ಬಾಲಲ್ಲಿ ಎಷ್ಟು ಹಾಕಬೇಕು? 25 ಆಗಬೇಕು. ಅದು ಏನ್ ಮಾಡು ಸಹ ಆಗ್ಲಿಕ್ಕಿಲ್ಲ. ಆದ್ರೂ ಸಹ ನಮ್ಮ ನಾಲ್ಕು ವಿಕೆಟ್ ಯಾರು ತೆಗ್ದದ? ಅವರು CSK ಒಂದು ಗೋಡ ಅಂತ ಹೇಳ್ಬೋದಲ್ಲ, ಹಾಗೆ ಭಯಂಕರ ಭಯಂಕರ. ನಮ್ಮ ಅಂಕಿತ್ ಜೀನವರು ಕೋಳಿ ಪದಾರ್ಥ ಇವತ್ತು ಇಶ್ಯೂ ಅಲ್ಲ, ಒಳ್ಳೆ ಕೋಳಿ ಪದಾರ್ಥ ತಿಂದು. ಅಯ್ಯೋ ಅಯ್ಯೋ ಅಯ್ಯೋ. ನೋಡಿ ಮ್ಯಾಚ್ ನೋಡಿ, ಇದು ಫುಲ್ಲು ತೋರಿಸ್ಲಿಕ್ಕೆ ಆಗುದಿಲ್ಲ, ತೊಂದರೆ ಇಲ್ಲ ಅಣ್ಣ. ಈಗ ಚೆನ್ನೈ ಗೆಲ್ತದೆ. ಚೆನ್ನೈ, ಚೆನ್ನೈ super Kings, CSK. What a ball! Hardik Pandya ಅವರು ನೀರು ಕುಡಿತಿದ್ದಾರೆ. Wide ball, wide ball, wide ball, wide. Umpire wide ball ಅಂತ ಹೇಳ್ತಿದ್ದಾರೆ. ಬೆಚ್ಚಾಗಿದಲ್ಲ, ಅದು ಟೆನ್ಷನ್ ಅಂತ ಅಭಿಷೇಕ್ ಜಿ ಹೇಳುತ್ತಿದ್ದಾರೆ. ಇವರು ಮಲಗಿ ನಿಂತುಕೊಂಡು ಎಲ್ಲ ನೋಡ್ತಿದ್ದಾರೆ. ಇವರು ಯಾಕೆ ಕಾಲು ತೋರಿಸುದು ನನಗೆ ಗೊತ್ತಿಲ್ಲ. ಇವರು ಯಾಕೆ ನೀವು ಅಂಗಿ ಹಾಕಿಲ್ಲದ್ರೆ ಯಾಕೆ ನಿಮ್ಮ ರೋಹಿತ್ ಶರ್ಮಾ 104 62 ಬಾಲಲ್ಲಿ. ನೋಡಿ, CSK, CSK.
ನಮ್ಮ ತಲಾ ಧೋನಿಯವರು ನೋಡ್ತಿದ್ದಾರೆ. ಏನು ಈಗ ನಮ್ಮ ನಬಿನವರು ಬ್ಯಾಟ್ ಹಿಡಿದಿದ್ದಾರೆ. 6 ಬಾಲಲ್ಲಿ 3 ಹೊಡೆದಿದ್ದಾರೆ. ಈಗ ನೋಡು, ನೋಡಿ ನೋಡಿ ಫ್ರೆಂಡ್ಸ್, ಗಂಟೆ 11:25 ಆಯ್ತು ಫ್ರೆಂಡ್ಸ್. ಈಗ ಒಂದು ಬಾಲ್ ಹಾಕ್ತಿದ್ದಾರೆ ನೋಡಿ, ಅದಕ್ಕೆ ಬಿತ್ತು. ಆ ಜಸ್ಟ್ ಮಿಸ್. ತಲಾ ಧೋನಿಯವರು ಹಿಡಿದು ಅದನ್ನು ಬಿಸಾಡಿದ್ದಾರೆ. ಜಸ್ಟ್ ಮಿಸ್ ಆಯ್ತು. ಈಚೆಯಿಂದ ಯಾರು ಹಿಡಿದಿದ್ದಾರೆ ನೀವೇ ನೋಡಿ. ಯಾರ ನೋಡ, ಕಾಣುದಿಲ್ಲ, ಕಾಣುದಿಲ್ಲ. ಅದು ಜಡಜ ಅಲ್ಲಲ್ಲ ನೋಡಿ. ಒಂದು ಬಾಲಲ್ಲಿ 22 ಆಗ್ಬೇಕು. ತಲಾ ಧೋನಿ 4 ಬಾಲಲ್ಲಿ 22 ಸೀನನ್ನು ಈಗ ತೋರಿಸಿದ್ದಾರೆ. ಒಂದು ನೀವೇ ನೋಡ್ಕೊಳ್ಳಿ ಎಷ್ಟು ಕುತ್ತ ಹೋಯ್ತು. ಎರಡು ಎಷ್ಟು ಕುತ್ತ ಹೋಯ್ತು ನೋಡಿ. ಇವರು ಇದ್ದ ಕಾರಣ ಮಾತ್ರ CSK win. ಯಾಕೆಂದ್ರೆ ಆ 20 ರನ್ ಬಂದ ಕಾರಣ ಮಾತ್ರ CSK win ಆಯ್ತು. ಪಕ್ಕದ. ಮತ್ತೆ ನಮ್ಮ ಅವರ ಹೆಸರೇನು, ಬಾಲಿನ ಹೆಸರು ಶ್ರೀಲಂಕಾ. ವಾಹ್, what. Ankit ಜಿಗೆ ಕ್ರಿಕೆಟ್ ಅಂತ ಎಂತ ಗೊತ್ತಿಲ್ಲ, ಆದ್ರೂ ಸಹ ನೋಡುದು ಅವರು. ಈಗ CSK ಸೋತರೆ ಅವರು ಹೇಳ್ತಾರೆ ನಾಳೆ ಬೆಳಿಗ್ಗೆ ಎದ್ದರೆ CSK ಗೆಲ್ತಾರೆ ಅಂತ ಹೇಳ್ತಾರೆ. ನೋಡಿ, ಅಯ್ಯಯ್ಯೋ, ಅಲ್ಲಲ್ಲ, ಬೆವರದ ಹಾಗೆಲ್ಲ ಹೇಳಿಕೆ ಮಾಡೋದು ಆಯ್ತಾ. ವಿನ್ ಆಯ್ತು CSK 185 6 wicket ರನ್ಗೆ ಮುಂಬೈ. ಎಷ್ಟು ವಿಕೆಟ್ಗೆ ವಿನ್? ಎಷ್ಟು ರನ್ನಿಗೆ ವಿನ್ ನೋಡ? 20 ರನ್ನಿಗೆ CSK win ಆಯ್ತು ಫ್ರೆಂಡ್ಸ್. ನಾನು ಸಹ ಹಂಗೆ ಹಾಕ್ಲಿಲ್ಲ ಆಯ್ತಾ, ನಾಳೆ ನೋಡುವ ಆಯ್ತಾ.
ಹಾಯ್ ಫ್ರೆಂಡ್ಸ್, ಇಶು ಮುಗೀತು. ಇವತ್ತು ಯಾವ ವಾರ? ಸೋಮವಾರ. ಒಳ್ಳೆ ರೀತಿಯಲ್ಲಿ ಬಿಸಿಲು, ಸ್ವಲ್ಪ ಗಾಳಿ ಸಹ ಬರ್ತಾ ಉಂಟು. ಸಂಜೆ ಹೊತ್ತೊಂದು ಮಳೆ ಬರ್ಬೋದು. ನಿನ್ನೆ CSK ಮತ್ತು ಯಾವ ಮ್ಯಾಚ್ ಇದ್ದದ್ದು? ಮುಂಬೈ ಇದ್ದದ್ದು. ಒಳ್ಳೆ ಆಯಿತು, CSK win ಆಯಿತು, ಸೂಪರ್ ಆಗಿತ್ತು. ಆ ಧೋನಿಯವರ ಶಾಟ್ ಎಲ್ಲ ಸೂಪರ್ ಆಗಿತ್ತು, ನೀವೆಲ್ಲರೂ ನೋಡಿರ್ಬೋದು. ಎಲ್ಲ ಅಣ್ಣ ಎಲ್ಲ ನೋಡಿ ಮ್ಯಾಚ್ ಮುಗ್ದ ಮೇಲೆ ಮಲಗಿದ್ದು. ಒಳ್ಳೆ ಇತ್ತು, ಸೂಪರ್ ಆಗಿತ್ತು. ಈಗ ಮೊದಲು ನಮ್ಮ ಮನೆಯ ನಾಯಿಗಳಿಗೆ ಊಟ ಹಾಕಲಿಲ್ಲ, ಊಟ ಹಾಕಬೇಕು. ಅಲ್ಲಿ ಕೂಗ್ತಾ ಉಂಟು ಎರಡು ನಾಯಿಗೆ ಸಹ. ಮತ್ತೆ ನಿನ್ನೆ ಇಶು ಅಲ್ಲಿ ಉಳಿದ ಸ್ವಲ್ಪ ಇಡ್ಲಿ ಎಲ್ಲ ಉಂಟು. ಇಶುಗೆ ಯಾವತ್ತಿದ್ರು ಎಲ್ಲರ ಮನೆಯಲ್ಲಿ ಜಾಸ್ತಿ ಆಗಿರುವುದು ಇಡ್ಲಿ ಇರುವುದು, ಇಲ್ಲದ್ರೆ ಸೇಮಿಗೆ ಇರುವುದು. ಸೇಮಿಗೆ ಅಂದ್ರೆ ಮಲಯಾಳದಲ್ಲಿ ಇಡಿಯಪ್ಪ ಅಂತ ಹೇಳ್ತಾರೆ ಅಂತ ಕಾಣ್ತದೆ, ಎಷ್ಟು ಕರೆಕ್ಟ್ ಅಂತ ಗೊತ್ತಿಲ್ಲ. ಅದೇ ರೀತಿ ನಾಯಿಗಳಿಗೆ ಸ್ವಲ್ಪ ಸ್ವಲ್ಪ ಊಟ ಎಲ್ಲ ಹಾಕುವ ಫ್ರೆಂಡ್ಸ್, ಬನ್ನಿ. ಹಾಯ್ ಫ್ರೆಂಡ್ಸ್, ಒಳ್ಳೆ ರೀತಿಯಲ್ಲಿ ಬಿಸಿಲುಂಟು. ಈ ಬಿಸಿಲಿಗೆ ನಿನ್ನೆ ಉಳಿದ ನಾವು ಸಹ ಇವತ್ತು ಬೆಳಿಗ್ಗೆ ಚಾಯ್ ಕುಡಿದ ಇಡ್ಲಿ, ಅದೇ ರೀತಿ ನಾವು ನಾಯಿಗಳಿಗೆ ಸ್ವಲ್ಪ ಸ್ವಲ್ಪ ಹಾಕುವ. ಅದಕ್ಕೆ ಹಾಕಲಿಲ್ಲ ಅಂತ ಕಾಣ್ತದೆ ಕ್ಲಿಯರ್ ಆಗಿ ನೋಡುವ ಫ್ರೆಂಡ್ಸ್. ಇಲ್ಲಿ ಉಂಟು, ಮತ್ತೊಂದು ನಾಯಿ ಇಲ್ಲಿ ಉಂಟು. ಎಂತದ? ಆಯ್ ಬೇಕಾ? ಹಾ ಬೇಗ ಸ್ವಲ್ಪ ಆಚೆ ಹೋಗ್ಬೇಕು, ಸ್ವಲ್ಪ ಆಚೆ ಹೋಗು, ಸ್ವಲ್ಪ ಆಚೆ ಹೋಗ. ಓ, ಅದು ಹೆಣ್ಣು ನಾಯಿ. ಹೋಗಿ ಹೋಗಿ. ಏಯ್ ಹಾಯ್ ಫ್ರೆಂಡ್ಸ್, ಸ್ವಲ್ಪ ಹೊತ್ತು ನಿಲ್ಲಿ.
Hi friends, happy Vishu. ಆಜೋ ಆಜೋ ಆಚೋಗ. ತುಂಬ ಬೇಡ, ತುಂಬ ತಿನ್ನುವುದಿಲ್ಲ ಫ್ರೆಂಡ್ಸ್ ನಾಯಿಗಳು ಎಲ್ಲ. ನಮ್ಮ ಮನೆಯ ನಾಯಿ ಹಾಗೆ. ಡೇಟ್ ಮಾಡೋಣ. ಬಾ ಬಾ ಬಾ.